ಎಲ್ಲ ರೈ ರೈತ ಬಂಧುಗಳಿಗೆ ನಮಸ್ಕಾರ. ಈಗ ನಮ್ಮದು ಇದು ಒಂದು ಇದು ಮತ್ತೊಂದು ಇಲ್ಲಿ ಊರಂತಲ್ಲಿ ಒಂದು ಹೊಲ ಇದೆ. ಈ ಹೊಲದಾಗ ನಾವು ಈಗ ಒಂದು ಎಕರೆ ಪ್ಲಾಂಟೇಶನ್ ಮಾ ಕಬ್ಬಿನ ಸಸಿ ಹಚ್ಚಿದ್ದೀವಿ. ಇದು ಜುಲೈ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದನ್ನೆಲ್ಲ ನಾವು ಕಬ್ಬಿನ ಸಸಿ ಹಚ್ಚೀವಿ. ಇದಕ್ಕೂ ನಾವು ಸಾಲು ಬಿಟ್ಟು ಸಾಲದಲ್ಲಿ ನಮ್ಮ ಬೇಸಲ್ ಡೋಸ್ ಎಲ್ಲ ಗೊಬ್ಬರಗಳನ್ನು ಹಾಕಿ ಆಮೇಲೆ ಒಂದು ಒಂದು ಎಂಟು ದಿವ್ಸ ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಮಾಯ್ಶ್ಚರ್ ಕಾಯ್ಕೊಂಡು ಕಬ್ಬಿನ ಸಸಿ ಹಚ್ಚಿದ್ದೀವಿ. ಇದು C O eighty six zero thirty two ನೀರ ಇನ್ನು ಊರ ಫೌಂಡೇಶನ್ ಸಸಿ ತಂದು ಹಚ್ಕೊಂಡೀವಿ ನಾವು. ಈಗ ಹಚ್ಚಿ ಹಚ್ಚಿ ಇವತ್ತು ಇವತ್ತಿಗೆ ನಲ್ವತ್ತ ಎಂಟು ದಿವಸ ಆಯ್ತು. ನಲ್ವತ್ತೆಂಟು ದಿವಸದಲ್ಲಿ ಇದ್ರಲ್ಲಿ ಒಂದು ಡ್ರಂಚಿಂಗ್ ಆಗೈತಿ. ಈಗ ಆಲ್ರೆಡಿ ಒಂದು ಸ್ಪ್ರೇ ಆಗಿ ಒಂದು ಒಂದು ಸ್ಪ್ರೇ ಆಗೈತಿ. ಈಗ ನಾವು ಈಗ ಎರಡನೇ ಸ್ಪ್ರೇ ಹೊಡ್ಯತ್ತೀವಿ. ಹೊಡ್ಯಕ್ಕೆ ಕಾರಣಪ್ಪ ಇದಂದ್ರೆ ಇದು ನಮ್ಮ ಈ ಹೊಲದಲ್ಲಿ ಈ ಟೈಪ್ ರಸ ಹೀರು ಕೀಟ ಇದೊಂದು ಹೊಸದು ನಮ್ಮಲ್ಲಿ ಕಂಡು ಬಂದೈತಿ. ಇದು ಇದರಲ್ಲಿ ಇದೊಂದು ರಸ ಹೀರು ಕೀಟ. ಇದನ್ನು ಹಿಂಗೆ ತೆಗೆದು ಅಂದ್ರೆ ಒಳಗೆ ಸಣ್ಣ ಹುಳ ಅದಾವೆ. ನಮ್ಮ ಕಣ್ಣಿಗೆ ಕಾಣಲ್ದಾರಂಗೆ ಸಣ್ಣ ಹುಳ ಅದಾವ ಇವು. ಇವೆಲ್ಲ ಏನಾಗ್ತೈತಿ, ಇವು ರಸ ಹೀರು ಕೀಟ ಇಲ್ಲಿ ಓಡಾಡತ್ತೆ ನೋಡ್ರಿ. ಇವೆಲ್ಲ ಒಂದು ರಸ ಹೀರು ಕೀಟ. ಇದು ಬಾದ ಇದು ನಾವು ಇಮಿಡಿಯೇಟ್ ಕಂಟ್ರೋಲ್ ಮಾಡ್ಕೋಬೇಕು. ಕಂಟ್ರೋಲ್ ಮಾಡ್ಕೊಲಿಲ್ಲ ಅಂದ್ರೆ ಯಾವ ಟೈಪ್ ಆಗ್ತೈತೆ ಅನ್ನೋದು ಇಲ್ಲೊಂದು ಸೈಡ್ ನಾವು ಪಡೆದಾಗ ಎಲ್ಲಿ ಹೆಂಗೆ ಆಗ್ತೈತೆ ಅನ್ನೋದು ತೋರಿಸ್ತೀವಿ ನಾವು. ಕಬ್ಬಿ ಕಬ್ಬಿನಾಗ ನಾವು ಇದೇ ಒಂದು ಇದು ಅದರ ಒಂದು ರಸ ಹೀರು ಕೀಟ ಬಗ್ಗೆನ ಅದು ಹೇಳಿದ್ನಿ. ರಸ ಹೀರು ಕೀಟ ನಾವು ಸರಿಯಾಗಿ ಕರೆಕ್ಟಾಗಿ ಕಂಟ್ರೋಲ್ ಲಘು ಮಾಡ್ಕೊಲಿಲ್ಲಪ್ಪ ಅಂತಂದ್ರೆ ಅದು ಪರಿಣಾಮ ಈ ಟೈಪ್ ಎಲೆ ಆಗ್ತವೆ. ಇದು ಇದು ಮತ್ತೊಂದು ಕಡೆ ರಸ ಹೀರು ಕೀಟ ಬಾಧೆ ಬಿದ್ದೈತಿದ. ಬಿದ್ದು ಪೂರ್ಣ ಇದೆಲ್ಲ ರಸ ಹೀರಿ ಎಲೆ ಒಳಗಿಂದ ಏನೂ ಉಳ್ಸಂಗಿಲ್ಲ, ಎಲ್ಲ ಹೀರಿ ಈ ಟೈಪ್ ಎಲೆ ಒಣಗೋದು, ಹಿಂಗೆ ಹಳದಿ ಆಗೋದು. ಯಾಕಂದ್ರೆ ಅಲ್ಲೆಲ್ಲ ಒಳಗೆ ರಸ ಹೀರ್ತದೈತಿ. ನಮ್ದು ಏನು ಆಹಾರ ಕೊಟ್ಟದ್ದೆಲ್ಲ ಅದು ಹೀರ್ತದೈತಿ. ಅದಕ್ಕೆ ಈ ಟೈಪ್ ಈ ಟೈಪ್ ಆಗ್ತಾವು. ಇದು ನೋಡಿರಿ, ಇದು ಹಿಂಗೆ ಹಿಂಗಾಗೈತಿ. ಅದಕ್ಕೆ ಯಾವುದೋ ಒಂದು ಕೀಟ ಹಾಗೂ ಒಂದು ರೋಗದ ಲಕ್ಷಣ ಕಂಡು ಬಂದ್ರೆ ಅದ್ರ ಇಮಿಡಿಯೇಟಾಗಿ ಅದನ್ನ ನಾವು ಕಬ್ಬಿನಲ್ಲಿ ಕಂಟ್ರೋಲ್ ಮಾಡ್ಕೊಂಡು ಮಾತ್ರ ನಮ್ಗೆ ಒಳ್ಳೆ ಒಂದು ಇಳುವರಿ ಬರಕ್ಕೆ ಸಾಧ್ಯತೆ. ಅದ್ರ ಸಂಬಂಧ ನಾವು ಈಗಿಂದ ಸ್ಪ್ರೇ ಮಾಡತ್ತೀವಿ. ನಮ್ದು ಸಂಜೀವಿನಿ ಸ್ಪ್ರೇ ಎರಡನೇ ತೊಗೊರತ್ತೀವಿ. ಸಂಜೀವಿನಿ ಸ್ಪ್ರೇ ಎರಡನೇ ಕಲಿಸ್ಬೇಕಾದ್ರೆ ಹೆಂಗೆ ಕಲಿಸ್ಬೇಕು ಅನ್ನೋದು ನಿಮ್ಗೆ ತೋರಿಸ್ತೀನಿ. ಈಗ ಆಲ್ರೆಡಿ ಇದಕ್ಕೆ ನಲ್ವತ್ತೆಂಟು ದಿವಸಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಆಮೇಲೆ ಎಂಟು ಎಂಟರಿಂದ ಏಳು ಎಂಟು ಮರಿ ಬಂದವ. ನಮ್ಗೆ ಇನ್ನೂ ಸ್ವಲ್ಪ ಅಂದ್ರೆ ನಮ್ಗೆ ಇನ್ನೂ ನಾಲ್ಕೈದು ಮರಿ ಬರ್ಬೇಕು. ಯಾಕಂದ್ರೆ ಈ ಸಂಖ್ಯಾಶಾಸ್ತ್ರ ಪ್ರಕಾರ ನಮ್ಗೆ ಹನ್ನೆರಡರಿಂದ ಹದಿನಾಲ್ಕು ಮರಿ ಬರಬೇಕು. ಅದ್ರಾಗ ನಮ್ಗೆ ಒಂಬತ್ತು ಕಬ್ಬು, ನಮ್ಮ ಫ್ಯಾಕ್ಟ್ರಿಗೆ ಕಬ್ಬು ಒಂಬತ್ತು ಕಬ್ಬು ಉಳಿಬೇಕಾಗ್ತೈತಿ. ಅದಕ್ಕೆ ಇನ್ನೂ ಸ್ವಲ್ಪ ಮರಿ ಬೇಕು ಬರಬೇಕು. ಅದಕ್ಕೆ ಈ ಎರಡನೇ ಸ್ಪ್ರೇ ಹೆಂಗೆ ಮಾಡ್ಬೇಕು ಅನ್ನೋದು, ಹೆಂಗೆ ಕಲಿಸ್ಬೇಕು ಸಂಜೀವಿನಿ ಎರಡನೇ ಸ್ಪ್ರೇ ಅಂತ ತೋರ್ಸ್ತೀನಿ ಬರ್ರಿ. ಇದು ಸಂಜೀವಿನಿ ನಂಬರ್ ಟು. ಇದರಲ್ಲಿ first seaweed oxide one twenty gram ಇರ್ತದೆ. ಆಮೇಲೆ ಜಿ ಬೂಸ್ಟರು ಈ ಟೈಪ್ ಇಲ್ಲಿ ನಾಲ್ಕು ಗ್ರಾಮ್ ಇರ್ತದೆ. ಬಿ ಒನ್ರು ಇದು ನಾಲ್ಕು ಗ್ರಾಮ್ ಇರ್ತದೆ. ಅದಕ್ಕೆ ಇವು ಸಾಲೆಂಟ್ ಇರ್ತಾವೆ. ಅದ್ರ ಜೋಡಿ ಒಂದು ಹದಿಮೂರು ಜೀರೋ ನಲವತ್ತೈದು, ಆಮೇಲೆ ಕಾರ್ಬೋಡೈಸಮು, ಮೈಕೋಜಿಬು, ಆಮೇಲೆ ಒಂದು ಚಿಲ್ಟೆಡ್ ಮೈಕ್ರೋನ್ಯೂಟ್ರೆಂಟು, ಈಗ ಅದಕ್ಕೆ ಎಕ್ಟ್ರಾ ಹಾಗೂ ಕಾನ್ಫಿಡರ್ ಸೂಪರು. ಇವು ನಾವು ಈಗ ಸದ್ಯ ಸ್ಪ್ರೇ ಮಾಡತ್ತೀವಿ. ಯಾವುದೋ ಒಂದು ಕಬ್ಬು ಸ್ಪ್ರೇ ಮಾಡ್ಬೇಕು, ಕಬ್ಬಿಗೆ ಸ್ಪ್ರೇ ಮಾಡ್ಬೇಕಾದ್ರೆ ಒಂದು ಇನ್ಸೆಕ್ಟ್ಸೈಡು, ಒಂದು ಫಂಗಿಸೈಡು, ಒಂದು ಚಿಲ್ಟೆಡ್ ಮೈಕ್ರೋ ನ್ಯೂಟ್ರೆಂಟು ಹಾಗೂ ಒಂದು ವಾಟರ್ ಸಾಲ್ಯುಬಲ್ ಫರ್ಟಿಲೈಸರು ನಮ್ಮ ಸಂಜೀವಿನಿ ಜೋಡಿ ನಾವು ಸ್ಪ್ರೇ ಮಾಡ್ತೀವಿ. ಅದಕ್ಕಿಂತ ಹೆಂಗೆ ಕಲ್ಸೋದಪ್ಪ ಅಂತಂದ್ರೆ, ಫಸ್ಟ್ ಇದರಲ್ಲಿ ಬಾಡದಲ್ಲಿ ಎಂಟು ಪಂಪ್ ಅಂದ್ರೆ ಹದಿನಾರು ಲೀಟ್ರ್ ನೀರು ತೊಗೋಬೇಕು. ಹದಿನಾರು ಲೀಟ್ರ್ ನೀರು ಇದ್ರಾಗ ಹಾಕಿದ್ದೀವಿ. ಅದರಲ್ಲಿ ಫಸ್ಟು ಸೀವಿಡ್ ಆಕ್ಸೈಡ್ ಕಲಿಸ್ಬೇಕು. ಕತ್ರಿತೀವಿ. ಇದು ಮೊದಲು ಹಂಗೆ ಸ್ವಲ್ಪ ಮೂಲಿ ಕಟ್ ಮಾಡ್ಕೊಂಡು ಸ್ಲೋ ಆಗಿ ನೀರಿನಲ್ಲಿ ಹಿಂಗೆ ಒಮ್ಮೆ ಸುರುಬಾರ್ದು, ಸ್ಲೋ ಆಗಿ ಈ ಟೈಪ್ ಕರ್ಸ್ಕೋಬೇಕು ಇದನ್ನ. ಇದು G booster, G so I G solvent ಇರ್ತದೆ. ಇದು ಒಂದು ಜಿ ಬೂಸ್ಟರ್ ನಾಲ್ಕು ಗ್ರಾಮ್ ಪೌಡ್ರ್ ಇರ್ತೈತಿ. ಈ ಪೌಡ್ರ್ ಕರಗಕ್ಕನ ಈ ಸಾಲೆಂಟ್ ಇದು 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 ಇದರಲ್ಲಿ ಮಾತ್ರ ಕರಗ್ತೈತಿ ಇದು. ಮತ್ತು ನೀರಿನಲ್ಲಿ ಹಾಕಿರೋದು ಕರಗಂಗಿಲ್ಲ. ಅದಕ್ಕೇನೈತಿ, ಈ ಸಾಲೆಂಟ್ದಾಗ ನಾವು ಇದನ್ನ ಮೊದಲು ಕರಗ್ಸ್ಕೋಬೇಕು. ಅದಕ್ಕೇನು ಮಾಡ್ಬೇಕು, ಒಂದು ತಮ್ರೋಲ್ ಇಂಥದ್ದು ಏನು ತೊಗೊಂಡು ತೆಗಿಯೋದು, ಕಲ್ಸೋದು ಅಷ್ಟೆ.
ಅದೇ ಸಪ್ರೇಟ್ ಒಂದು ವಿಡಿಯೋ.
ಹ್ಞೂ ಈ ಸಾಲೆಂಟದಲ್ಲಿ ಈ ಪುಡಿ ಬರೀ ನಾಲ್ಕು ಗ್ರಾಮ್ ಪೌಡ್ರ್ ಪುಡಿ ಇರ್ತದೆ. ಒಂದು ಕಡೆಗೆ ಅದು ಇದಂತ ಅದೇನು ಒಂದು ಒಂದು ಮಿನಿಟ್ನಾಗೆಲ್ಲ ಕರಿ ಹೋಗ್ತೈತೆ ಅದು. ಅದನ್ನು ಸಾಲೆಂಟ್ ಕರಗಿಸಿದ್ದು ಈ ಸಿ ಇದರಲ್ಲಿ ಹಾಕ್ಬೇಕು ಇದನ್ನ. ಅದೇ ರೀತಿ ಇದು ಬಿ ವಿ ಬಿ ಒನ್ರ ನಾಲ್ಕು ಗ್ರಾಮ್ ಇರ್ತದೆ. ಇದು ಬಿ ಸಾಲೆಂಟ್ ಇದು ಹಂಡ್ರೆಡ್ ಎಮ್ ಎಲ್ ಇರ್ತದೆ. ಇದನ್ನು ಸೇಮ್ ಕಲಿಸ್ಬೇಕು ಇದನ್ನ.
ಆಮೇಲೆ ಇವೇನೈತಿ ಅದು ಫಸ್ಟ್ ಇದು ಸಂಜೀವಿನಿ ಸ್ಪ್ರೇ ಕರಗ್ಸೋದು ಭಾಳ ಇಂಪಾರ್ಟೆಂಟ್. ಇದು ಕರಗಿಸ್ ನಂತರ ಆಮೇಲೆ ಯಾವ್ದಾರು ಒಂದೊಂದು ಕರ್ಸೋಕಿದ್ರೆ ಫಸ್ಟ್ ಸೀಡ್ ಹಾಕಬೇಕು, ಆಮೇಲೆ ಬಿ ಒನ್ ಹಾಕಬೇಕು, ಆಮೇಲೆ ಜಿ ಬೂಸ್ಟರ್ ಹಾಕಬೇಕು. ಆನಂತರ ಯಾವ ನೀವು ಮೈಕ್ರೋ ನ್ಯೂಟ್ರಿಯೆಂಟು ಫಂಗಿಸೈಡ್ ಯಾವ್ದು ಬೇಕಾದ್ರೂ ಒಂದು ಹಾಕೋಬೋದು. ಸ್ವಲ್ಪ ಸ್ವಲ್ಪ ಹಾಕು, ಸ್ವಲ್ಪ ಸ್ವಲ್ಪ ಹಾಕು, ಯಾವುದು ಹಾಕೋದು ಸ್ವಲ್ಪ ಸ್ವಲ್ಪ ಹಾಕೋದು, ತಿರ್ಕೋತ ಇದು ಮಾಡ್ಕೋತ.
ಅಂದ್ರೆ ಅವು ಎಷ್ಟು
ಒಂದು ಒಂದು ಪಂಪಿಗೆ ಹತ್ತು ಗ್ರಾಮ್ ಎಕ್ಟ್ರಾ ಹಾಕ್ತಾಯಿದ್ದೀವಿ ಈಗ.
ಅಂದ್ರೆ ಟೋಟ್ಲಿ ಎಷ್ಟು ಪಾಕೆಟ್ ಅದು ಅಂತ ಹೇಳ್ರಿ, ಎಷ್ಟು ಪಂಪ್ ಆತು, ಎಷ್ಟು ಪಾಕೆಟ್ ಆತು.
ಇದು ಕಾನ್ಫಿಡರ್ ಸೂಪರ್ ಎಂಟು ಪಂಪಿಗೆ ಐವತ್ತು ಮಿಲಿ ಹಾಕ್ತಾಯಿದ್ವಿ. ರೈತರಲ್ಲಿ ಮತ್ತೊಂದು ನಂದು ವಿನಂತಿ ಏನಪ್ಪ ಅಂತಂದ್ರೆ, ಯಾವುದೇ ಒಂದು ಕೆಮಿಕಲ್ ಯಾವುದೋ ಒಂದು ಔಷಧ ಕಲಸಿದ್ದು ಹೊಲ್ದಾಗ ಅಲ್ಲೇ ದಂಡಿಗೆ ಒಗ ಒಗೆದು ಹೋಗ್ತಿರ್ತಾರೆ. ದಯಮಾಡಿ ಅದೊಂದು ಮಾಡಬೇಡ್ರಿ. ಯಾಕಂದ್ರೆ ಅವೆಲ್ಲ ಈಗೇನು ಪ್ಲಾಸ್ಟಿಕ್, ಆಮೇಲೆ ಕೆಲವೊಂದು ಕೆಮಿಕಲ್ ಇರ್ತಾವೆ, ಕೆಲವೊಂದು ವಾಟರ್ ಸೊಲ್ಯೂಬಲ್ ಫರ್ಟಿಲೈಸರ್ ಇರ್ತಾವೆ. ಇವೇನ್ರ ನಾ ಇದಕ್ಕೆ ಕಂಪಲ್ಸರಿ ಇದನ್ನೆಲ್ಲ ಆದ್ಮೇಲೆ ಇವನ್ನೆಲ್ಲ ತೆಗೆದು ಒಂದು ಪ್ಲಾಸ್ಟಿಕ್ದಾಗ ಹಾಕಿ ಅದನ್ನೆಲ್ಲ ಒಂದು ಡಿಸ್ಪೋಸ್ ಮಾಡಿಬಿಟ್ರು ಅದನ್ನ. ಯಾಕೆ ಯಾರಿಗೆ ಕೈಗೆ ಹುಡುಗರ ಕೈಯಾಗ ಇದಕ್ಕೆ ಕೈ ಸಿಗಬಾರ್ದಂಗೆ ಒಂದು ಎಚ್ಚರ ವಹಿಸಿ ದಯಮಾಡಿ. ಇದು ಸಿಲಿಕಾನ್ ಬೇಸ್ ಸ್ಟಿಕ್ಕರ್ ಇದು. ಇದನ್ನು ನಾವು ಹಾಕೋದ್ರಿಂದ ಈಗ ಮಳೆ ಮಳೆ ವಾತಾವರಣ ಹಾಗೂ ನಮ್ಮ ಎಲೆ ಮೇಲೆ ಒಂದೇ ಸ್ಪಾಟ್ ಕುಯ್ತಂದ್ರು ಇದೆಲ್ಲ ಸ್ಪ್ರ ಸ್ಪ್ರೆಡ್ ಮಾಡ್ತದೆ. ನಮ್ಮದು ಔಷಧಿ ಇಫೆಕ್ಟ್, ನಾವು ಸ್ಪ್ರೇ ಮಾಡಿದ ಇಫೆಕ್ಟ್ ಹೆಚ್ಚಾಗ್ತದೆ. ಅದ್ರ ಸಂಬಂಧ ಆಲ್ಮೋಸ್ಟ್ ಒಂದು ಮೂರು ಮಿಲಿಯಿಂದ ಐದು ಮಿಲಿ ಮಟ್ಟ ಇದನ್ನ ಪರ್ ಪಂಪ್ ಮ್ಯಾಲೆ ಹಾಕ್ಬೇಕು. ಇದ್ರಾಗ ಮಿಕ್ಸ್ ಮಾಡೋದಿಲ್ಲ, ಮ್ಯಾಲೆ ಹಾಕೋಬೇಕು ಇದು. ಇದು ಹದಿನಾರು ಲೀಟ್ರ್ ನೀರು ಕಲಸೈತಿ. ಈಗ ಅರ್ಧ ಟಾಕಿ ನೀರು ಹಾಕೈತಿ. ಈಗ ಅರ್ಧ ನೀರು ಹಾಕೈತಿ. ಅದ ನಂತರ ಇದನ್ನ ಒಂದು ಎರಡು ಲೀಟ್ರ್ ಇದು ಹಾಕಿ ಮತ್ತು ಉಳ್ಕಿದ ನೀರು ಹಾಕೋಬೇಕು.
ಇದು ಸ್ಟಿಕ್ಕರ ನೀರು ನೀರು ಹಾಕಿದ್ಮೇಲೆ ಆಮೇಲೆ ಇದನ್ನ ಒಂದು ನಾಲ್ಕರಿಂದ ಐದು ಮಿಲಿ ಮ್ಯಾಲೆ ಹಾಕೋಬೇಕು ಇದನ್ನ. ಹ್ಞೂ ಫಾಸ್ಟ್ ಹೊಡಿ, ಜುಮ್ಮೂರು ಸೀಡ್ ಸಾಕು. ಅವು ಕರೆಕ್ಟ್ ಅದು ಎಂಟು ಇದಾಗ್ಬೇಕು.
ಹಾಂ, ಮುಳುಗಾತ.
ಮ್ಯಾಗ ಎಲೆ ಮೇಲೆ ಜುಮ್ಮೂರು ಸೀಡ್ ಇದಾದ್ರೆ ಸಾಕು, ಏನು ಸೋರಂಗ ಬೇಡ.